ಪ್ರಹ್ಲಾದ್ ಜೋಶಿ ಅವರು ಹುಬ್ಬಳ್ಳಿ ಲೋಕಸಭಾ ಕ್ಷೇತ್ರವನ್ನ ಬಿಟ್ಟು ಬೇರೆ ಕಡೆ ಸ್ಪರ್ಧೆಯನ್ನ ಮಾಡಿದ್ರೆ ನಾವು ಟಿಕೆಟ್ ಅನ್ನ ಕೇಳಬಹುದು ಅಂತೇಳಿ ಪ್ರದೀಪ್ ಶೆಟ್ಟರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜಾತಿ ಆಧಾರದ ಮೇಲೆ ನಾವು ಟಿಕೆಟ್ ಕೇಳಬಹುದಿತ್ತು. ಮತ್ತೊಮ್ಮೆ ಲಿಂಗಾಯತ ಅಸ್ತ್ರವನ್ನ ಬಿಟ್ಟಿದ್ದಾರೆ ಪ್ರದೀಪ್ ಶೆಟ್ಟರ್ ಅವರು. ನಮ್ಮಲ್ಲಿ ಅತಿ ಹೆಚ್ಚು ಲಿಂಗಾಯತ ಸಮುದಾಯ ಇರುವಂಥ ಕ್ಷೇತ್ರಗಳಿವೆ, ಹೈಕಮಾಂಡ್ ಏನ್ ಮಾಡುತ್ತೆ ಅಂತ ಗೊತ್ತಿಲ್ಲ ಅಂತೇಳಿ ಪ್ರದೀಪ್ ಶೆಟ್ಟರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಹೇಳಕ್ಕೆ ಬರಲ್ಲ, ಏನು ಜಾತಿ ಇದರ ಮೇಲೆ ಅದರ ಮೇಲೆ ಕೊಡ್ಬೋದು. ಅವ್ರೇನೋ ಬೇರೆ ಕಡೆ ಹೋದರೆ ಅವಾಗ ಕೇಳ್ಬೋದು ನಾವು. ಇವತ್ತು ನೋಡಿ, ಅತಿ ಹೆಚ್ಚು ಅತಿ ಹೆಚ್ಚು ಲಿಂಗಾಯತರು ಇರುವಂಥ ಕ್ಷೇತ್ರಗಳು ಇವೆಲ್ಲ. ಹಾವೇರಿ ಲೋಕಸಭಾ, ಧಾರವಾಡ ಲೋಕಸಭಾ, ಇವತ್ತು ಕೊಪ್ಪಳ, ರಾಯಚೂರು, ಇವೆಲ್ಲ ಅತಿ ಹೆಚ್ಚು ಲಿಂಗಾಯತರು ಇರುವಂಥ ಕ್ಷೇತ್ರಗಳು. ಗೊತ್ತಿಲ್ಲ ಹೈಕಮಾಂಡ್ ಏನು ಮಾಡತ್ತೆ ಗೊತ್ತಿಲ್ಲ. ನಾವು ನಲ್ವತ್ತು ವರ್ಷದಿಂದ ನಾವು ಕೆಲಸ ಮಾಡಿದ್ದೀವಿ, ಅದು ಹೈಕಮಾಂಡ್ ಬಿಟ್ಟಿದ್ದದು. ಕೇಳೋಕೆ ಬಿಡೋಕೆ ಇನ್ನೂ ಟೈಮ್ ಇದೆ, ಇನ್ನೂ ಟೈಮ್ ಇದೆ, ನೋಡೋಣ. ಅಲ್ಲ, ಇನ್ನು ಈಗೇನು ಹೇಳಕ್ಕೆ ಬರಲ್ಲ. ಮುಂದೆ ಯಾರೋ ಆಕಾಂಕ್ಷೆ ಇಲ್ಲಾರವ್ರು ಮೊನ್ನೆ ನಮ್ಮ ಕ್ಷೇತ್ರದಲ್ಲಿ ಸೆಂಟ್ರಲ್ ಕ್ಷೇತ್ರದಲ್ಲಿ ಟಿಕೆಟ್ ತೊಗೊಂಬರ್ಲಿಲ್ವಾ? ಯಾರೋ ಆಕಾಂಕ್ಷೆ ಇದ್ದಿಲ್ಲ ಅವರು. ಹತ್ತು ವರ್ಷ ನಾನು ಇನ್ನೂ ಜಗದೀಶ್ ಶೆಟ್ಟರ್ ಹತ್ತು ವರ್ಷ ಎಮ್ ಎಲ್ ಎ ಅಂತ ಇದ್ದರು ಇಲ್ಲಿ ಸೆಂಟ್ರಲ್ ನಮ್ಮ ಪಕ್ಷದ ನಾಯಕ ಒಬ್ಬರು ಎಮ್ ಎಲ್ ಎ ಆದವರು. ಅದೇ ಥರ ಏನು ಬೇಕಾದ ಲಾಸ್ಟ್ ಮೂಮೆಂಟ್ನಲ್ಲಿ ಭರವಸೆ ಎಲ್ರಿಗೂ ಆಸೆ ಇರುತ್ತಲ್ಲ. ನಾವೇನು ಸನ್ಯಾಸಿ ಅಲ್ಲ. ನಾನು ಮೂವತ್ತೈದು ವರ್ಷದಿಂದ ಪಕ್ಷದಲ್ಲಿ, ನಾನು ಬುದ್ಧಿ ಬಂದಾಗಿಂದ ಭಾರತೀಯ ಜನತಾ ಪಕ್ಷದಲ್ಲಿದ್ದೇನೆ. ಸಹಜವಾಗಿ ಏನು ಪ ಪಕ್ಷದವ್ರು ಕೊಟ್ಟರೆ ಮಾಡಬೇಕು, ಅದಕ್ಕೆ ಬಿಟ್ಟು ನಾವೇನು ರೆಬಲ್ ಆಗಲ್ಲ, ಯಾವುದೇ ಪಕ್ಷ ವಿರೋಧಿ ಮಾಡಲ್ಲ. ಕೊಟ್ಟರೆ ಬಂದರೆ ಬಿಡಲ್ಲ. ಹೇಳಕ್ಕೆ ಬರಲ್ಲ, ಏನು ಜಾತಿ ಇದರ ಮೇಲೆ ಅದರ ಮೇಲೆ ಕೊಡ್ಬೋದು. ಅವ್ರೇನೋ ಬೇರೆ ಕಡೆ ಹೋದರೆ ಅವಾಗ ಕೇಳ್ಬೋದು ನಾವು. ಇವತ್ತು ನೋಡಿ, ಅತಿ ಹೆಚ್ಚು ಅತಿ ಹೆಚ್ಚು ಲಿಂಗಾಯತರು ಇರುವಂಥ ಕ್ಷೇತ್ರಗಳು ಇವೆಲ್ಲ. ಹಾವೇರಿ ಲೋಕಸಭಾ, ಧಾರವಾಡ ಲೋಕಸಭಾ, ಇವತ್ತು ಕೊಪ್ಪಳ, ರಾಯಚೂರು, ಇವೆಲ್ಲ ಅತಿ ಹೆಚ್ಚು ಲಿಂಗಾಯತರು ಇರುವಂಥ ಕ್ಷೇತ್ರಗಳು. ಗೊತ್ತಿಲ್ಲ ಹೈಕಮಾಂಡ್ ಏನು ಮಾಡತ್ತೆ ಗೊತ್ತಿಲ್ಲ. ನಾವು ನಲ್ವತ್ತು ವರ್ಷದಿಂದ ನಾವು ಕೆಲಸ ಮಾಡಿದ್ದೀವಿ, ಅದು ಹೈಕಮಾಂಡ್ ಬಿಟ್ಟಿದ್ದದು. ಕೇಳೋಕೆ ಬಿಡೋಕೆ ಇನ್ನೂ ಟೈಮ್ ಇದೆ, ಇನ್ನೂ ಟೈಮ್ ಇದೆ, ನೋಡೋಣ. ಅಲ್ಲ, ಇನ್ನು ಈಗೇನು ಹೇಳಕ್ಕೆ ಬರಲ್ಲ. ಮುಂದೆ ಯಾರೋ ಆಕಾಂಕ್ಷೆ ಇಲ್ಲಾರವ್ರು ಮೊನ್ನೆ ನಮ್ಮ ಕ್ಷೇತ್ರದಲ್ಲಿ ಸೆಂಟ್ರಲ್ ಕ್ಷೇತ್ರದಲ್ಲಿ ಟಿಕೆಟ್ ತೊಗೊಂಬರ್ಲಿಲ್ವಾ? ಯಾರೋ ಆಕಾಂಕ್ಷೆ ಇದ್ದಿಲ್ಲ ಅವರು. ಹತ್ತು ವರ್ಷ ನಾನು ಇನ್ನೂ ಜಗದೀಶ್ ಶೆಟ್ಟರ್ ಹತ್ತು ವರ್ಷ ಎಮ್ ಎಲ್ ಎ ಅಂತ ಇದ್ದರು ಇಲ್ಲಿ ಸೆಂಟ್ರಲ್ ನಮ್ಮ ಪಕ್ಷದ ನಾಯಕ ಒಬ್ಬರು ಎಮ್ ಎಲ್ ಎ ಆದವರು. ಅದೇ ಥರ ಏನು ಬೇಕಾದ ಲಾಸ್ಟ್ ಮೂಮೆಂಟ್ನಲ್ಲಿ ಭರವಸೆ ಎಲ್ರಿಗೂ ಆಸೆ ಇರುತ್ತಲ್ಲ. ನಾವೇನು ಸನ್ಯಾಸಿ ಅಲ್ಲ. ನಾನು ಮೂವತ್ತೈದು ವರ್ಷದಿಂದ ಪಕ್ಷದಲ್ಲಿ, ನಾನು ಬುದ್ಧಿ ಬಂದಾಗಿಂದ ಭಾರತೀಯ ಜನತಾ ಪಕ್ಷದಲ್ಲಿದ್ದೇನೆ. ಸಹಜವಾಗಿ ಏನು ಪ ಪಕ್ಷದವ್ರು ಕೊಟ್ಟರೆ ಮಾಡಬೇಕು, ಅದಕ್ಕೆ ಬಿಟ್ಟು ನಾವೇನು ರೆಬಲ್ ಆಗಲ್ಲ, ಯಾವುದೇ ಪಕ್ಷ ವಿರೋಧಿ ಮಾಡಲ್ಲ. ಕೊಟ್ಟರೆ ಬಂದರೆ ಬಿಡಲ್ಲ. ಹೇಳಕ್ಕೆ ಬರಲ್ಲ, ಏನು ಜಾತಿ ಇದರ ಮೇಲೆ ಅದರ ಮೇಲೆ ಕೊಡ್ಬೋದು. ಅವ್ರೇನೋ ಬೇರೆ ಕಡೆ ಹೋದರೆ ಅವಾಗ ಕೇಳ್ಬೋದು ನಾವು. ನೋಡಿ, ಅತಿ ಹೆಚ್ಚು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.